ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅಚ್ಯುತ್ ಮತ್ತು ಭೂಮಿ ಇಬ್ಬರು ಕೂಡ ನಿಜಕ್ಕೂ ಕೂಡ ಅವ್ರಿಗೆ ಗೊತ್ತಿಲ್ಲದಾಗೆ ಪ್ರೀತಿ ಬಲೆಯಲ್ಲಿ ಸಿಕ್ಕಾಕೊಂಡ್ರ. ಇಲ್ಲಿ ಕೊನೆಗೂ ಕೂಡ ಭೂಮಿ ಪ್ರೆಗ್ನೆಂಟ್ ಆಗಿದ್ದು ನಿಜನ ಸುಳ್ಳ? ಭೂಮಿ ಪ್ರೆಗ್ನೆಂಟ್ ಆಗಿದ್ದರೆ ಕಾರಣ ಏನೂ ಆಗಿಲ್ಲ ಅಂದರೆ ಯಾರ ಕೈವಾಡ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಚ್ಯುತ್ ಮತ್ತು ಭೂಮಿ ಹಾಸ್ಪಿಟಲ್ಗೆ ಹೋಗಿ ಬ್ಲಡ್ಡನ್ನು ಕೊಟ್ಟು ಬರ್ತಾರೆ. ಬಟ್ ಮರುದಿನ ಇಲ್ಲಿ ಸಂಗೀತ್ ಅವರು ತನ್ನ ಭೂಮಿ ಪ್ರೆಗ್ನೆಂಟ್ ಆಗಿದ್ದಾಳೋ ಇಲ್ವೋ, ನಿಜಕ್ಕೂ ಏನಾಗಿರ್ಬೋದು ರಿಪೋರ್ಟ್ ಅನ್ನೋದನ್ನು ತಿಳ್ಕೊಬೇಕು ಅನ್ನೋ ಕಾರಣಕ್ಕೆ ಫ್ಯಾಮಿಲಿ ಡಾಕ್ಟರ್ಗೆ ಕಾಲ್ ಮಾಡ್ತಾರೆ. Because ಅವರು ಫ್ಯಾಮಿಲಿ ಡಾಕ್ಟರ್ ಹತ್ರನೇ ಹೋಗಿರ್ತಾರೆ ಅಚ್ಯುತ್ ಮತ್ತು ಭೂಮಿ. ಹಾಗಾಗಿ ಫ್ಯಾಮಿಲಿ ಡಾಕ್ಟರ್ಗೆ ಕಾಲ್ ಮಾಡಿದಾಗ ಇಲ್ಲಿ ನಮ್ಮ ಭೂಮಿ ಮತ್ತು ಅಚ್ಯುತ್ ಬಂದಿದ್ದರು. ಭೂಮಿ ರಿಪೋರ್ಟ್ ಬಂದಿದೆಯಾ, ಅದಕ್ಕೋಸ್ಕರ ಕಾಲ್ ಮಾಡಿದೆ ಅಂದಾಗ ಒಂದು ನಿಮಿಷ ಇರಿ ಅಂತ ಹೇಳಿ ನರ್ಸನ್ನು ಕರೆದು ರಿಪೋರ್ಟ್ ನೋಡ್ತಾರೆ. ರಿಪೋರ್ಟ್ ನೋಡ್ತಿದ್ದಾಗೇ ನಿಮಗೆ ಹ್ಯಾಪಿಯೆಸ್ಟ್ ನ್ಯೂಸ್ ಅಂತ ಹೇಳ್ತಿದ್ದಾರೆ. Because ನಿಮ್ಮ ಮಗ ಅಪ್ಪ ಆಗ್ತಿದ್ದಾರೆ, ಭೂಮಿ ಪ್ರೆಗ್ನೆಂಟ್ ಆಗಿದ್ದಾರೆ ಅಂತ ಹೇಳಿದಾಗ ನಿಜಕ್ಕೂ ಕೂಡ ಇಲ್ಲಿ ಸಂಗೀತ್ ಅವ್ರಿಗೆ ತುಂಬ ಅಂದರೆ ತುಂಬ ಖುಷಿ ಆಗಿಬಿಡುತ್ತೆ. ಅದೇ ಕಾರಣಕ್ಕೋಸ್ಕರ ಈ ಒಂದು ವಿಷಯವನ್ನು ಮನೆಯವರು ಎಲ್ಲರನ್ನ ಕೂಡ ಕರೆದು ಹೇಳ್ತಾರೆ, ನಮ್ಮ ಭೂಮಿ ಪ್ರೆಗ್ನೆಂಟ್ ಆಗಿದ್ದಾರೆ ಅಂತ. ಇದರಿಂದಾಗಿ ಎಲ್ರಿಗೂ ಕೂಡ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಇದರ ನಡುವೆ ಅಜಿತ್ ಮತ್ತು ಭೂಮಿಯನ್ನು ಕರೆದು ಹೇಳಿದಾಗ ನಿಜಕ್ಕೂ ಕೂಡ ಅವ್ರಿಗೆ ಶಾಕ್ ಆಗ್ತದೆ. ಈ ಕಡೆ ಸಂಗೀತ ಅವರಂತೂ ಭೂಮಿಗೆ ಸ್ವೀಟ್ ತಿನ್ನಿಸ್ತಿದ್ದಾರೆ. ಆದರೆ ಏನಪ್ಪ ಮಾಡೋದು, ಇಲ್ಲಿ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಮುಖ ಮುಖ ನೋಡ್ಕೋತಿದ್ದಾರೆ. Because ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಭೂಮಿ ಪ್ರೆಗ್ನೆಂಟ್ ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ. ಜೊತೆಗೆ ಇಲ್ಲಿ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಅವರು ರೂಮಲ್ಲಿದ್ದಾಗ ಹೇಗಿದ್ರು ಅನ್ನೋದನ್ನು ಎಲ್ಲವನ್ನ ಕೂಡ ಹಾಗೆ ಒಂದೊಂದು ಸೀನನ್ನು ಕೂಡ ಪಿನ್ ಟು ಪಿನ್ ನೆನ್ಪು ಮಾಡ್ಕೋತಿದ್ದಾರೆ. ಇಬ್ಬರಿಗೂ ಕೂಡ ಎಲ್ಲೂ ಕೂಡ ಜೊತೆಯಾಗಿ ಇದ್ದದ್ದು ನೆನಪಾಗ್ತಿಲ್ಲ. ಬಟ್ ಆದರೂ ಕೂಡ ಹೇಗೆ ಪ್ರೆಗ್ನೆಂಟ್ ಆಗಲಿಕ್ಕೆ ಸಾಧ್ಯ ಅನ್ನೋದು ನಿಜಕ್ಕೂ ಕೂಡ ಅವ್ರಿಗೆ ಕ್ವಶನ್ ಮಾರ್ಕ್ ಆಗಿ ಕೂತದೆ. ಬಟ್ ಇವರಿಬ್ಬರು ಒಂದು ಪೋಸ್ಚರನ್ನು ನಿಜವಾಗ್ಲೂ ಕೂಡ ಕ್ಯಾಪ್ಚರ್ ಮಾಡ್ತಿದ್ದಾಳೆ ಅಕ್ಕ ಅಪ್ಪು ಅಂತಾನೆ ಹೇಳ್ಬೋದು. ಯಾರಿಗೂ ಗೊತ್ತಾಗ್ದಾಗೆ ಅಲ್ಲೇ ಕ್ಯಾಮ್ರಾ ಇಟ್ಕೊಂಡು ಅವರಿಬ್ಬರ ಒಂದು ನಡವಳಿಕೆಯನ್ನು ಕ್ಯಾಪ್ಚರ್ ಮಾಡ್ತಿದ್ದಾರೆ. ಈ ಕಡೆ ಇಬ್ಬರು ಕೂಡ ಆ ರೀತಿ ಇರುವುದನ್ನು ಅಪ್ಪು ಏನೋ ಅಬ್ಸರ್ವ್ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಭೂಮಿ ಪ್ರೆಗ್ನೆಂಟ್ ಆಗಿದ್ದಾಳೆ ಅನ್ನೋ ವಿಷಯ ಕೇಳಿದ್ದ ದೇವಿಯಾನಿ ಫುಲ್ ಶಾಕ್ ಆಗ್ತಿದ್ದಾರೆ. ತದನಂತರ ಇನ್ನು ಮುಂದೆ ಭೂಮಿ ನಿನ್ಗೆ ಏನೇನು ಬೇಕು ಕೇಳು, ಯಾವುದಕ್ಕೂ ಕೂಡ ಕೊರತೆ ಇಲ್ಲ, ನಿನ್ಗೆ ಏನು ತಿನ್ನಬೇಕು ಅಂತ ಅನ್ಸತ್ತೆ ಹೇಳು, ನಾನೇ ನಿನ್ಗೆಲ್ವನ್ನ ಕೂಡ ಮಾಡಿಕೊಡ್ತೀನಿ, ಇನ್ನು ಮುಂದೆ ನೀನು ಯಾವುದೇ ರೀತಿ ಕೆಲಸ ಮಾಡಬಾರ್ದು ಹಾಗೆ ಹೀಗೆ ಅಂತಿದ್ದಾರೆ. ಈ ಕಡೆ ಭೂಮಿ ಸರಿ ಆಯಿತು ಅತ್ತೆ ಅಂತಲೇ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಭೂಮಿ ಮತ್ತು ಅಚ್ಯುತ್ ಇಬ್ಬರನ್ನ ಕೂಡ ಕೂಡಿಸಿ ದೃಷ್ಟಿಯನ್ನು ಕೂಡ ತೆಗಿತಾರೆ. ತದನಂತರ ಇಲ್ಲಿ ಇನ್ಯಾರೂ ಕೂಡ ನಮ್ಮ ಅತ್ತಿಗೆಗೆ ಯಾವುದೇ ರೀತಿ ತೊಂದರೆ ಮಾಡಬಾರ್ದು, ಕೆಲಸ ಹೇಳಬಾರ್ದು, ಅವ್ರನ್ನ ಹೇಗೆ ನೋಡ್ಕೋಬೇಕು ಗೊತ್ತಾ, ರಾಣಿ ಥರ ನೋಡ್ಕೋಬೇಕು ಅಂತ ಹೇಳಿ ನಚ್ಚು ಕೂಡ ಹೇಳ್ತಿದ್ದಾರೆ. ಆದರೆ ಈ ಕಡೆ ಭೂಮಿಗೆ ಅಚ್ಯುತ್ಗೆ ಏನು ಹೇಳಬೇಕು, ಏನು ಮಾಡಬೇಕು ಏನನ್ನೂ ಕೂಡ ಗೊತ್ತಾಗ್ತಿಲ್ಲ. ತದನಂತರ ಸರಿ ಹೋಗಿ ರೂಮಿಗೆ ಕರ್ಕೊಂಡು ಹೋಗಿ ನಮ್ಮ ಭೂಮಿ ರೆಸ್ಟ್ ಮಾಡಲಿ ಅಂತ ಹೇಳಿ ಸಂಗೀತ್ ಅವರು ಅಚ್ಯುತ್ ಜೊತೆ ಭೂಮಿಯನ್ನು ಕಳಿಸ್ಕೊಡ್ತಾರೆ. ರೂಮಿಗೆ ಹೋಗ್ತಿದ್ದಾಗ ಈ ಕಡೆ ಭೂಮಿ ಮತ್ತು ಅಚ್ಯುತ್ ಏನಾಯಿತು ಅಂತ ತಲೆ ತಲೆ ಚುಚ್ಕೋತಾ ಇದ್ರೆ ಈ ಕಡೆ ಭೂಮಿ ಹೇಗಿದೆಲ್ಲ ಸಾಧ್ಯ ಸಾಹೇಬ್ರೆ, ನಿಜಕ್ಕೂ ಕೂಡ ನಂಗೆ ಅಚ್ಚರಿ ಆಗ್ತದೆ, ಹೀಗೆ ನಾನು ಪ್ರೆಗ್ನೆಂಟ್ ಅಂತ ರಿಪೋರ್ಟ್ ಬರೋದಕ್ಕೆ ಸಾಧ್ಯ, ನನಗೆ ಯಾವುದನ್ನು ಕೂಡ ಕ್ಲಾರಿಟಿ ಸಿಗ್ತಿಲ್ಲ ಯಾವುದಕ್ಕೂ ಕೂಡ ಅಂತ ಹೇಳಿದಾಗ, ನಿನಗೆ ಎಷ್ಟು ಕನ್ಫ್ಯೂಷನ್ ಆಗಿದೆಯೋ ನನಗೂ ಕೂಡ ಅಷ್ಟೇ ಕನ್ಫ್ಯೂಷನ್ ಆಗಿದೆ. ನಿಜಕ್ಕೂ ಕೂಡ ರಿಪೋರ್ಟಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂತ ಅನ್ನಿಸ್ತಿದೆ. ಹಾಗಾಗಿ ಸೆಕೆಂಡ್ ಒಪಿನಿಯನನ್ನು ತಗೊಳ್ಳೋಣ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಮನೆಯವರೆಲ್ಲ ಎಷ್ಟು ಖುಷಿ ಪಡ್ತಿದ್ದಾರೆ. ನಿಜಕ್ಕೂ ಕೂಡ ಅದನ್ನೆಲ್ಲ ನೋಡ್ತಿದ್ರೆ ನಂಗೆ ತುಂಬ ಗಾಬರಿ ಆಗ್ತದೆ ಅಂತ ಭೂಮಿ ಹೇಳ್ತಿದ್ರೆ, ಖಂಡಿತ ನಿಜ, ಬಟ್ ಏನು ಮಾಡೋಕ್ಕಾಗತ್ತಾ, ಅವ್ರು ತಪ್ಪು ತಿಳ್ಕೊಂಡಿದ್ದಾರೆ, ಬಟ್ ನಮ್ಮಿಬ್ಬರ ನಡುವೆ ಏನೂ ನಡೆದೇ ಇಲ್ವಲ್ಲ, ಬಟ್ ಇದು ಹೇಗಾಯಿತು ಅನ್ನೋದು ನನಗೂ ಕೂಡ ಫುಲ್ ಕನ್ಫ್ಯೂಷನ್ ಆಗಿಬಿಟ್ಟಿದೆ ಅಂತ ಹೇಳಿ ಅಜಿತ್ ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ಭೂಮಿ ಏನು ಸಾಹೇಬ್ರೆ, ನಿಜಕ್ಕೂ ಕೂಡ ನಮ್ಗೆ ಏನೂ ಕೂಡ ಗೊತ್ತೇ ಆಗ್ತಿಲ್ಲ, ಹಾಗಿದ್ರೆ ಒಂದೇ ಹಾಸಿಗೆ ಮೇಲೆ ಮಲ್ಕೊಂಡ್ರೆ ಈ ರೀತಿ ಎಲ್ಲ ಆಗ್ಬಿಡ್ತಾ ಅಂದಾಗ, ಏನು ಮಾತಾಡ್ತಿದ್ಯಾ ನೀನು, ಸುಮ್ಮನಿರು, ನನಗೆ ತಲೆ ಕೆಟ್ಟೋಗಿದೆ ಅಂತ ಅಜ್ಜೊತೆ ಹೇಳ್ತಾರೆ. ಸರಿ ಸಾಹೇಬ್ರೆ, ನೀವು ಏನು ಹೇಳಿದ್ರಲ್ವಾ ಸೆಕೆಂಡ್ ಒಪಿನಿಯನ್ ತೊಗೊಳ್ಳೋಣ ಅಂತ, ಸರಿ ಬನ್ನಿ ಹಾಸ್ಪಿಟಲ್ಗೆ ಹೋಗೋಣ ಅಂದಾಗ, ಖಂಡಿತವಾಗ್ಲೂ ಹಾಸ್ಪಿಟಲ್ಗೆ ಹೋಗೋಣ, ಬಟ್ ಫ್ಯಾಮಿಲಿ ಡಾಕ್ಟರ್ ಹತ್ರ ಹೋಗೋದು ಬೇಡ, ಫ್ಯಾಮಿಲಿ ಡಾಕ್ಟರ್ ಹತ್ರ ಹೋದರೆ ಖಂಡಿತವಾಗ್ಲೂ ಕೂಡ ಅಮ್ಮಂಗೆ ಗೊತ್ತಾಗ್ಬಿಡುತ್ತೆ, ಅಮ್ಮ ಯಾಕೆ ಏನು ಅಂತ ಪ್ರಶ್ನೆ ಮಾಡಿಬಿಡ್ತಾರೆ, ಅದಕ್ಕೋಸ್ಕರ ಬೇರೆ ಡಾಕ್ಟರ್ ಹತ್ರ ಹೋಗೋಣ ಅಂತ ಹೇಳ್ತಾರೆ. ಈಗ ನೀನು ನಾನು ಇಬ್ಬರು ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗೋಣ, ಅಮ್ಮಂಗೆ ಹೇಳ್ತೀನಿ, ಅವಳನ್ನು ಕರ್ಕೊಂಡು ಹೋಗ್ತೀನಿ ಅಂತ ಅಂದಾಗ, ಇಲ್ಲ ಅತ್ತೆ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಅಂತ ಹೇಳ್ತಾರೆ. ಅಂದಾಗ ಜಸ್ಟ್ ಇವತ್ತು ಒಂದಿನ ಟೀ ಶಾಪನ್ನು ಬೇರೆಯವ್ರಿಗೆ ವಹಿಸ್ಕೊಡ್ತಿದ್ದೀನಿ ಅಂತ ಹೇಳ್ತೀನಿ. ಆಗ ಖಂಡಿತ ಬಿಡ್ತಾರೆ ಅಂದಾಗ ಸರಿ ಆಯಿತು ಮೊದಲು ಹೋಗೋಣ, ಆದರೆ ಲಕ್ಷ್ಮಕ್ಕಂಗೆ ಎಲ್ರಿಗೂ ಕೂಡ ಈ ವಿಷಯ ಗೊತ್ತಾಗೋದ್ರೆ ಖಂಡಿತವಾಗ್ಲೂ ಎಲ್ಲ ಎಡ್ವರ್ಟ್ ಆಗಿಬಿಡುತ್ತೆ. ಅದರಲ್ಲೂ ಅಮ್ಮಂಗೆ ಹೇಗೆ ಮುಖ ತೋರಿಸ್ಲಿ ನಾನು, ನಿಜಕ್ಕೂ ಕೂಡ ನಾನು ನಿಮ್ಮನ್ನು ಮದುವೆ ಆಗಿದ್ದು ಅಮ್ಮನ ಬಿಡಿಸ್ಕೋಬೇಕು ಅಂತ, ಆದರೆ ಈಗ ಇದೆಲ್ಲ ಆಗಿದೆ ಅಂತ ಗೊತ್ತಾದರೆ ಲಕ್ಷ್ಮಕ್ಕ ಎಲ್ಲ ನನ್ನ ಬಗ್ಗೆ ಏನು ತಪ್ಪು ತಿಳ್ಕೊಳ್ಳೋದಿಲ್ಲ ಅಂತ ಭೂಮಿ ಹೇಳ್ತಿದ್ರೆ, ಏನೂ ಆಗೋದಿಲ್ಲ, ಎಲ್ಲ ಸರಿ ಹೋಗುತ್ತೆ ಬಾ ಅಂತ ಹೇಳಿ ಅಜ್ಜೊತೆ ಹೇಳ್ತಾರೆ. ಈ ಕಡೆ ಅಪ್ಪು ಫೋನ್ ಮಾಡಿ ನರ್ಸ್ಗೆ ನಿನಗೆ ಏನು ಕೇಳಿದ್ನು ಅದಕ್ಕೆ ಡಬಲ್ ದುಡ್ಡನ್ನು ಪೇಮೆಂಟ್ ಮಾಡಿದ್ದೀನಿ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ದೇವಿಯಾನೇ ಅದನ್ನು ಕೇಳಿಸ್ಕೊಂಡು ಅಪ್ಪು ಹತ್ರ ಬರ್ತಾರೆ. ಅಪ್ಪು ಹತ್ರ ಬಂದಿದ್ದೆ, ಏನಪ್ಪು ಏನು ಮಾತಾಡ್ತಿದ್ದೆ ಅಂದಾಗ, ಅಯ್ಯೋ ಅತ್ತೆ ನಾನು ಎಷ್ಟು ಒಳ್ಳೆ ಕೆಲಸ ಮಾಡಿದ್ದೀನಿ ಗೊತ್ತಾ, ನಾವವತ್ತು ಡಿನ್ನರ್ ಡೇಟ್ ದಿನ ಹೋಗಿದ್ನಲ್ವ, ಅವತ್ತು ಭೂಮಿ ನನ್ನನ್ನೇ ನೋಡ್ಕೊಂಡು ನೋಡ್ಕೊಂಡು ಡ್ರಾಮಾ ಮಾಡೋಕ್ಕೆ ಶುರು ಮಾಡಿದ್ಲು. ಅದಕ್ಕೂ ಮುನ್ನ ಅಜಿತ್ ಅವಳಿಗೆ ಪ್ರಪೋಸ್ ಮಾಡ್ತಿದ್ದ, ಬಟ್ ಭೂಮಿ ನಿಜವಾಗ್ಲೂ ಕೂಡ ನ್ಯಾಚುರಲ್ ಆಗಿರಲಿಲ್ಲ, ಅವಳು ಡ್ರಾಮಾ ಮಾಡ್ತಿದ್ಲು ಅಂತ ಹೇಳಿ ನನಗನ್ನಿಸ್ತು. ಅದೇ ಕಾರಣಕ್ಕೆ ಅವರಿಬ್ಬರು ಮದುವೆ ಆಗಿದಾರೋ ಇಲ್ವೋ ಅನ್ನೋದನ್ನು ತಿಳ್ಕೊಬೇಕು ಅಂತ ಇದನ್ನೆಲ್ಲ ನಾನೇ ಮಾಡಿಸಿದ್ದು, ರಿಪೋರ್ಟ್ ಚೇಂಜ್ ಮಾಡಿಸಿದ್ದು ನಾನೇನೆ ಅಂತ ಹೇಳ್ತಾರೆ. ಆಗ ದೇವ್ಯಾನಿಗೆ ಹೋದ ಶಿವ ವಾಪಸ್ ಬಂದಾಗುತ್ತೆ. ಹಾಗೆ ಏನು ಹೇಳ್ತಿದ್ಯಾ ಅಪ್ಪು ನೀನು, ಹಾಗಿದ್ರೆ ನಿಜಕ್ಕೂ ಕೂಡ ಇಲ್ಲಿ ಭೂಮಿ ಪ್ರೆಗ್ನೆಂಟ್ ಅಲ್ವಾ ಅಂದಾಗ, ಅಯ್ಯೋ ಇಲ್ಲ ಅತ್ತೆ, ಅವಳಿಗೇನು ಪ್ರೆಗ್ನೆಂಟು ಅಲ್ಲ ಏನೂ ಅಲ್ಲ, ಫುಡ್ ಪಾಯ್ಸನ್ ಆಗಿದೆ, ಕೆಲಸ ಮಾಡಿ ಸುಸ್ತಾಗಿದೆ, ಪಾನಿಪುರಿ ತಿಂದು ಫುಡ್ ಪಾಯ್ಸನ್ ಆಗಿದೆ ಅಷ್ಟೇ, ಯಾವ ಪ್ರೆಗ್ನೆಂಟು ಅಲ್ಲ ಏನೂ ಅಲ್ಲ. ಆದರೆ ನಾನು ಅಮ್ಮನಿಗಿಂತ ಮೊದಲೇ ಕಾಲ್ ಮಾಡಿ ತಿಳ್ಕೊಂಡು ನರ್ಸ್ಗೆ ದುಡ್ಡು ಕೊಟ್ಟು ಈ ರೀತಿ ರಿಪೋರ್ಟ್ ಚೇಂಜ್ ಮಾಡಿಸ್ದೆ. ಖಂಡಿತವಾಗ್ಲೂ ಈಗ ನಾನು ಅಜ್ಜಿ ಹತ್ರ ಹೋಗ್ತೀನಿ. ಅಜ್ಜಿ ಹತ್ರ ಹೋಗಿದ್ದೆ, ಇವರಿಬ್ಬರು ಕೂಡ ಮದುವೆ ಆಗಿಲ್ಲ, ನಾಟಕ ಮಾಡ್ತಿದ್ದಾರೆ, ಜೊತೆಗೆ ರಿಪೋರ್ಟ್ ಕೂಡ ಫೇಕ್ ಇದೆ, ಫೇಕ್ ರಿಪೋರ್ಟ್ ಇದು. ಖಂಡಿತವಾಗ್ಲೂ ಅವರಿಬ್ಬರು ಯಾವುದೇ ರೀತಿಯಲ್ಲೂ ಕೂಡ ಗಂಡ ಹೆಂಡತಿ ಆಗಿಲ್ಲ, ಸಂಸಾರನೂ ಮಾಡ್ತಿಲ್ಲ, ಇಲ್ಲಿ ಭೂಮಿ ಪ್ರೆಗ್ನೆಂಟ್ ಅಲ್ಲ ಅನ್ನೋ ವಿಷಯವನ್ನು ರಿವೀಲ್ ಮಾಡ್ತೇನೆ. ಆಗ ಅಜಿತ್ ಮತ್ತು ಭೂಮಿ ಇಬ್ಬರ ಬಂಡವಾಳ ಕೂಡ ಹೊರಗಡೆ ಬರುತ್ತೆ ಅಂತದಾಗಿ ದೇವಿಯಾನಿ ಕಪಾಳಕ್ಕೆ ತೆಗೆದು ಬಾರಿಸ್ತಾರೆ. ಏನತ್ತ ನೀವು, ನನ್ನ ಗಂಡನೇ ಒಂದಿನ ನನ್ನ ಮುಂದೆ ವಾಯ್ಸ್ ರೈಸ್ ಮಾಡಿ ಮಾತಾಡಿಲ್ಲ, ನೀವೇ ನನ್ನ ಕೆನ್ನೆಗೆ ಬಾರಿಸೋದು ಅಂತ ಹೇಳಿ ದೇವಯಾನಿನ ಪ್ರಶ್ನೆ ಮಾಡ್ತಾರೆ ಅಪ್ಪು. ಇನ್ನೇನು ಮಾಡೋದು ಅಪ್ಪು, ನೀನು ಮಾಡಿರೋ ಕೆಲಸಕ್ಕೆ ಎಷ್ಟು ಸಿಟ್ಟು ಬಂತು ಗೊತ್ತಾ ಅಂದಾಗ, ಏನು ಮಾಡಿದೆ ಅತ್ತೆ ಅಂದಾಗ, ಏನು ಮಾಡಿದೆ ಅಂತ ಕೇಳ್ತಿದ್ಯಲ್ಲ. ಇಲ್ಲಿ ಅಜಿತ್ ಮತ್ತು ಭೂಮಿ ಈಗ ಒಂದು ವರ್ಷದೊಳಗೆ ಮದುವೆಯಾಗಿ 7 ತಿಂಗಳಿಗೆ ಮಗು ಮಾಡ್ಕೊಂಬಿಡ್ಬೇಕಿತ್ತ? ಏನು ಮಾತಾಡ್ತಿದ್ಯಾ? 4-5 ವರ್ಷ ತಗೋತಾರೆ ಮಗು ಮಾಡ್ಕೊಳ್ಳೋದಕ್ಕೆ. ಅಂಥದ್ರಲ್ಲಿ ನೀನು ಈಗಲೇ ಮಾಡ್ಕೋಬೇಕು, ಇವರಿಬ್ಬರು ಮಾಡ್ಕೊಂಡಿಲ್ಲ ಅಂದರೆ ಗಂಡ ಹೆಂಡತಿ ಅಲ್ಲ ಅಂತ ಹೇಳ್ಬಿಟ್ಟು ಅತ್ತೆ ಹತ್ರ ಹೋಗಿ ಹೇಳ್ಬಿಟ್ರೆ ನಂಬಿಡ್ತಾರೆ. ಎಂಥ ಕೆಲಸ ಮಾಡ್ಕೊಂಡು ಎಡ್ವರ್ಟ್ ಮಾಡಿದ್ಯಾ ನೀನು ಅಂತ ಹೇಳಿ ದೇವಯಾನಿ ಅಪ್ಪುನ ತರಾಟೆಗೆ ತಗೋತಾರೆ. ಅಯ್ಯೋ ಅತ್ತೆ, ನಿಜಕ್ಕೂ ಕೂಡ ನನಗೆ ಯಾವುದು ಕೂಡ ಗೊತ್ತೇ ಆಗಿಲ್ಲ ಅತ್ತೆ. ಆದರೆ ಈ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಹೇಗೆ ಆಡ್ತಾಯಿದ್ರು ಗೊತ್ತಾ? ಇಲ್ಲಿ ಅಮ್ಮ ಪ್ರೆಗ್ನೆಂಟ್ ಅಂತ ಹೇಳಿದಾಗ ಅವರಿಬ್ಬರು ಮುಖ ನೋಡಬೇಕಿತ್ತು ನೀವು. ಅಯ್ಯೋ ಏನಪ್ಪ ಇದು, ಪ್ರೆಗ್ನೆಂಟ್ ಆಗೋದಕ್ಕೆ ಹೇಗೆ ಸಾಧ್ಯ ಭೂಮಿ ಅಂತ ರೀತಿಯಲ್ಲಿ ಇಲ್ಲಿ ಅಜಿತ್ ನಡವಳಿಕೆ ಕಾಣಿಸ್ತಿತ್ತು ಅಂತ ಹೇಳ್ತಿದ್ದಾರೆ. ತದನಂತರ ಈ ಕಡೆ ಅಜಿತ್ ಮತ್ತು ಭೂಮಿ ಕೆಳಗಡೆ ಇಳಿದು ಬರ್ತಾರೆ. ಈ ಕಡೆ ಅಜಿತ್, ಅಮ್ಮ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ತಿದ್ದೀನಿ, ಭೂಮಿನ ಕೂಡ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಏನು ಇಲ್ಲ ಅಲ್ಲ ಭೂಮಿ ಯಾವುದೇ ಕಾರಣಕ್ಕೂ ಕೂಡ ಮಗು ಆಗೋ ತನಕನೂ ಕೂಡ ಬರುವುದಿಲ್ಲ ಅಂತ ಹೇಳಿದಾಗ, ಅಯ್ಯೋ ಅಮ್ಮ ಸ್ವಲ್ಪ ಟೀ ಶಾಪ್ ಅಂತ ಬೇರೆಯವ್ರಿಗೆ ವಹಿಸ್ಕೊಡ್ಬೇಕಿತ್ತು, ಅದೇ ಕಾರಣಕ್ಕೋಸ್ಕರ ನಾನು ಕರೀತಾ ಇರೋದು ಅಂತ ಹೇಳಿ ಅಜಿತ್ ಹೇಳ್ತಾರೆ. ಆದರೂ ಕೂಡ ಇಲ್ಲಿ ಸಂಗೀತವರು ಇಲ್ಲ ಇಲ್ಲ, ನನ್ನ ಸೊಸೆನ ನನಗೆಲ್ಲೂ ಕೂಡ ಕಳಿಸೋದಿಲ್ಲ, ನನ್ನ ಸೊಸೆನ ನಾನು ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕಾಗಿದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಭೂಮಿಗೆ ಏನು ಹೇಳಬೇಕು ಮಾಡಬೇಕು ಗೊತ್ತಾಗ್ತಿಲ್ಲ. ಹಾಗಿದ್ರೆ ಇಲ್ಲಿ ಅರ್ಜುನ್ ಮತ್ತು ಭೂಮಿ ಇಬ್ಬರು ಕೂಡ ಸೇರಿಕೊಂಡು ಹೇಗೆ ಈ ಒಂದು ಗುಟ್ಟನ್ನು ರಟ್ಟು ಮಾಡ್ತಾರೆ, ಹೇಗೆ ಈ ಒಂದು ಅಪ್ಪುವಿನ ಬಂಡವಾಳವನ್ನು ಹೊರಗೆ ತೆಗಿತಾರೆ? ಕೊನೆಗೂ ಕೂಡ ಇಲ್ಲಿ ಭೂಮಿ ಪ್ರೆಗ್ನೆಂಟ್ ಆಗಿಲ್ಲ ಅಂತಕ್ಕಂಥ ವಿಶ್ವ ಮನೆಯವ್ರಿಗೆ, ಅಜಿತ್ಗೆ ಎಲ್ರಿಗೂ ಕೂಡ ಗೊತ್ತಾಗುತ್ತಾ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.